ನಮ್ಮ ನಾಗರಿಕತೆ ಬೆಳೆದು ಉಳಿದಿರುವುದು ನೀರಾವರಿ ಮೂಲಧಾರಗಳಲ್ಲಿ. ಇಂತಹ ಅತ್ಯಮೂಲ್ಯ ನೀರನ್ನ ಯಥೇಚ್ಛ ಬಳಕೆ ಮತ್ತು ಪರಿಸರ ಅರಣ್ಯ ನಾಶದಿಂದ ನೀರು ಕಣ್ಮರೆಯಾಗ್ತಿದೆ. ಒಂದು ಹನಿ ನೀರಿಗಾಗಿ ಇತ್ತೀಚೆಗೆ ಬೆಂಗಳೂರು ಜನ ಪರದಾಡ್ತಿದ್ದಾರೆ. ಇಂತಹ ಜೀವಜಲದ ಉಳಿವಿಗೆ, ಮಿತ ಬಳಕೆಗೆ ಜನಜಾಗೃತಿ ಅತ್ಯಗತ್ಯ. ಇಂತಹ ಜನಜಾಗೃತಿ ನಗರದಲ್ಲಿ ಸಂಘ ಸಂಸ್ಥೆ ಮುಂದಾಗಿವೆ. ಹನಿ ಹನಿ ಕೂಡಿದ್ರೆ ಹಳ್ಳ, ಹಳ್ಳ ಕೊಳ್ಳ ನದಿ ಸೇರಿ ನೀರು ನಮ್ಮ ಬಳಕೆಗೆ ಸಿಗ್ತಿದೆ. ಒಳ್ಳೆಯ ಮಳೆಯಾದ್ರೆ ಜನ ಜೀವ ಸಂಕುಲ ಉಳಿಯುತ್ತದೆ ಮತ್ತು ಬೆಳೆಯುತ್ತದೆ. ಆದರೆ ಮನುಷ್ಯ ಸ್ವಾರ್ಥಕ್ಕೆ ಯಥೇಚ್ಛವಾಗಿ ಪರಿಸರದ ಮೇಲೆ ಅರಣ್ಯ ನಾಶಕ್ಕೆ ಮುಂದಾದ ಕಾರಣ ಸಮಯಕ್ಕೆ ಸರಿಯಾಗಿ ಮಳೆಯಾಗ್ತಿಲ್ಲ. ಇದರಿಂದ ಮನುಷ್ಯನ ಪರದಾಟ ನಿಂತಿಲ್ಲ. ಕಳೆದ ವರ್ಷ ಸೂಕ್ತ ಮಳೆಯಾಗದೆ ಬರಗಾಲ ಬಂದಿದೆ. ನೀರಿಗಾಗಿ ಬೆಂಗಳೂರು ಜನ ಪಡಬಾರದ ಪಾಡು ಪಡ್ತಿದ್ದಾನೆ. ಆದ್ದರಿಂದ ಜೀವರಕ್ಷೆಯ ಜಲ ಸಂರಕ್ಷಣೆ ಮನುಷ್ಯನ ಜವಾಬ್ದಾರಿಯಾಗಬೇಕು. ನೀರನ್ನು ಹಿತಮಿತವಾಗಿ ಬಳಸುವ ಜಲ ಜಾಗೃತಿ ಕಾರ್ಯಕ್ರಮವನ್ನ ಎಸ್ಎಇ ಸಂಸ್ಥೆ ಬೆಂಗಳೂರಿನ ರಾಮಮೂರ್ತಿ ನಗರದ ರೈನ್ಬೋ ಲೇಔಟ್ನಲ್ಲಿ ಹಮ್ಮಿಕೊಂಡಿತ್ತು. 5,000ಕ್ಕೂ ಹೆಚ್ಚು ಜನ ಜಲಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾರ್ಥಕತೆ ಮೆರೆದರು. ಇಂತಹ ಉತ್ತಮ ಜಲ ಸಂರಕ್ಷಣೆ ಕಾರ್ಯ ಎಲ್ಲ ಜನರಿಂದ ಜನರಿಗಾಗಿ.
ಆ್ಯಕ್ಚುಲಿ ನಿಮ್ಗೆ ಗೊತ್ತಿದೆ, bangalore ಮತ್ತು ಎಲ್ಲ ಕಡೆ ತುಂಬ ಕಡೆ ಮಳೆ ಬಂದಿಲ್ಲ. ಸೊ ಅದರಿಂದ ನೀರು ಪ್ರಾಬ್ಲಮ್ ಆಗಿದೆ. ಮತ್ತು ಇನ್ನು ಕೆಲವರು ಸ್ವಲ್ಪ ನೀರನ್ನ ತುಂಬ ಇದಾಗಿ ಬಳಸ್ತವೆ, ಅಂದರೆ ಲಿಮಿಟೇಷನ್ಸೇ ಇರಲ್ಲ, ಬೇಕಾಬಿಟ್ಟಿ ಬಳಸ್ತಾ ಇರ್ತವೆ. ಸೊ ಈಗ ಎಲ್ಲರಿಗೂ ಪ್ರಾಬ್ಲಮ್ಸ್ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕಂದ್ರೆ bangalore ಲ್ಲಿ ಎಲ್ಲ ಕಡೆನೂ ನೀರು ಪ್ರಾಬ್ಲಮ್ ಫೇಸ್ ಮಾಡ್ತಾನೆ ಇದ್ದಾವೆ. ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತಲೇ SKF ಫೌಂಡೇಶನಿಂದ ಶಾಂತಾ ಕೃಷ್ಣಮೂರ್ತಿಯವರು ಸೇವ್ ವಾಟರ್ ಸೇವ್ ಲೈಫ್ ಅಂತ ಒಂದು ಅಭಿಯಾನ ಮಾಡಿದ್ದಾರೆ. ಸೊ ಭಾಗವಹಿಸಿದ ನಮಗೂ ಖುಷಿ ಆಯಿತು. ಸೊ ಜನಗಳಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದಾರೆ ಇವತ್ತು. ಸೊ ಇವ್ರು ಇದೇ ಅಂತಿಲ್ಲ, ಎಲ್ಲ ರೀತಿ ಸಮಾಜಮುಖಿ ಸೇವೆಗಳನ್ನ ಮಾಡಿಕೊಂಡೇ ಬಂದಿದ್ದಾರೆ ಶಾಂತಾ ಕೃಷ್ಣಮೂರ್ತಿಯವರು. ಸೊ ನಮ್ಮ ಕಡೆಯಿಂದ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ.
ಈ ಭಾಗದಲ್ಲಿ ಹಲವಾರು ದಿನಗಳಿಂದ ನೀರಿನ ಹಾಹಾಕಾರ ಆಗಿತ್ತು. ಅದಕ್ಕೆ ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತೇಳಿ ಶಾಂತಾ ಫೌಂಡೇಶನ್ ಕೃಷ್ಣಮೂರ್ತಿ ಮತ್ತು ಅವರ ದಂಪತಿಯವರು ಇಬ್ಬರು ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಜೀವನಕ್ಕೆ ಸಂಕುಲಕ್ಕೆ ಜಲ ಭಾಳಷ್ಟು ಅವಶ್ಯಕ ಒಂದು ಅಭಿಯಾನವನ್ನು ಮಾಡಿ ಅನೇಕ ವಿಜ್ಞಾನಿಗಳನ್ನು ಕರೆಸಿ ಅನೇಕ ಸಲಹೆ ಸೂಚನೆಗಳನ್ನು ಸಾರ್ವಜನಿಕರಿಗೆ ಕೊಡೋ ಮುಖೇನ ನೀರನ್ನು ಯಾವ ರೀತಿ ನಾವು ಮಿತವಾಗಿ ಬಳಸಬೇಕು ಅನ್ನೋ ಒಂದು ಸಂದೇಶವನ್ನು ಇವತ್ತು ಕೊಡುವಂಥ ಕೆಲಸ ಮಾಡಿದ್ವಿ. ಮುಂದಿನ ದಿವಸಗಳಲ್ಲಿ ಇದನ್ನು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಇಡೀ ಕ್ಷೇತ್ರದಲ್ಲಿ ವಿಸ್ತರಣೆ ಮಾಡುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡ್ತೇವೆ. ಹಾಗಾಗಿ ಇವತ್ತು ನೀರು ಭಾಳ ಮುಖ್ಯ. ಈಗ ಮಳೆ ಕೊಯ್ಲು ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರಗಳನ್ನು ವಿಜ್ಞಾನಿಗಳು ಎಲ್ಲರೂ ಕೂಡ ನಮಗೆ ತಿಳಿ ಹೇಳಿದ್ದಾರೆ. ಯಾವಾಗ ಕಾವೇರಿ ನೀರನ್ನು ಈ ಭಾಗಕ್ಕೆ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಉನ್ನತ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಕಾವೇರಿ ನೀರನ್ನು ಕೊಡುವಂಥ ಕೆಲಸ ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂಥ ಕೆಲಸ ಪ್ರಾಮಾಣಿಕ ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ, ಜನಪ್ರತಿನಿಧಿಯಾಗಿ ಖಂಡಿತವಾಗಿ ನಾವೆಲ್ಲ ಸೇರಿ ಒಟ್ಟಿಗೆ ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮೂಲಭೂತವಾಗಿ ನೀರು ಜನರಿಗೆ ತುಂಬ ಅವಶ್ಯಕತೆ, ಅದಕ್ಕೆ ಅನುದಾನ ಇಲ್ಲ ಅಂತ ಹೇಳ್ತಾ ಇದ್ದೀರಿ ನೀವು, ಯಾಕೆಂದರೆ
ಖಂಡಿತವಾಗಿ ಅಲ್ಲ, ಈಗ ಏನಾಗಿದೆ ಪರಿಸ್ಥಿತಿ ಆ ಥರ ಆಗಿದೆ. ಈ ಸರ್ಕಾರ ಬಂದು ಎಲ್ಲ ಬಿಟ್ಟಿ ಭಾಗ್ಯಗಳು ಇವು ಕೊಟ್ಕೊಂಡು ಇವತ್ತು ಜನ ಅಭಿವೃದ್ಧಿ ವಿಚಾರದಲ್ಲಿ ಭಾಳ ಶೂನ್ಯ ಆಗಿದೆ. ಈಗ 20ನೇ ತಾರೀಕಿಗೆ ಒಂದು ವರ್ಷ ಆಗ್ತದೆ. ಒಂದು ವರ್ಷದಲ್ಲಿ ಈ ಸರ್ಕಾರದ ಸಾಧನೆ ಬರೀ ಶೂನ್ಯ, ಬರೀ ಶೂನ್ಯ.
ಅಲ್ಲ, ಮೂಲಭೂತ ಸಮಸ್ಯೆ.
ಯಾವುದೇ ರಸ್ತೆ ಆಗಿಲ್ಲ, ಯಾವುದೇ ಮೂಲಭೂತ ಅಭಿವೃದ್ಧಿ ಆಗಿಲ್ಲ. ಸೊ ಇಂಥ ಕೆಲಸಗಳನ್ನು ಬಿಟ್ಟು ಇವತ್ತು ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಈ ಕೈಯಲ್ಲಿ ತೊಗೊಂಡದು ಈ ಕೈಯಲ್ಲಿ ಕೊಡೋಂಥದ್ದು ಆಗ್ತಾ ಇದೆ. ಇದು ಆಗಬಾರ್ದು ಅನ್ನೋದು ನನ್ನ ಆಗ್ರಹ. ನಾವು ಅದು ವಿಶೇಷವಾಗಿ ಅದಕ್ಕೆ ನಮ್ಮೆಲ್ಲ ನಾಯಕರು ಕೂಡ ಸೇರಿ 20ನೇ ತಾರೀಕು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ನಾವು ಸರ್ಕಾರದ ವಿರುದ್ಧವಾಗಿ. ಈ ಸರ್ಕಾರದ ಸಾಧನೆ ಒಂದು ವರ್ಷದಲ್ಲಿ ಶೂನ್ಯ, ಇದು ಇವತ್ತು ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಜನ ಇವತ್ತು ಪರಿತಾಪ ಪಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಭೀಕರ ಬರಗಾಲ ಇದೆ. ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ ಇವಾಗ ಅನುದಾನ ಬಿಡುಗಡೆ ಆಗಿದೆ, ಅದನ್ನು ಕೂಡ ರೈತರಿಗೆ ಕೊಡ್ತಾ ಇಲ್ಲ, ಪಿಂಚನ್ ಕೊಡ್ತಾ ಇಲ್ಲ. ಈಗ ಅಂಗವಿಕಲರಿಗೆ ವೃದ್ಧಾಪ್ಯ ವೇತನ ಯಾರಿಗೂ ಏನು ಬರ್ತಾ ಇಲ್ಲ, ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಮತ್ತು ಇದು ನರೇಗಾ ಯಾವುದು ಕೆಲಸ, ಅದಕ್ಕೆ ಇವತ್ತು ತಡೆ ಒಡ್ಡಿ ಏನೋ ಅದು ಅಕೌಂಟ್ನ ಫ್ರೀಸ್ ಮಾಡೋಂಥ ಕೆಲಸ ಮಾಡಿದ್ದಾರೆ. ಈ ರೀತಿ ಆದಾದರೆ ಜನ ಯಾವ ರೀತಿ ಇವತ್ತು ಇದು ಮಾಡೋಕ್ಕಾಗ್ತದೆ? ಹಾಗಾಗಿ ಇವತ್ತು ಸಾಕಷ್ಟು ಸುಮಾರು 4-5 ಸಾವಿರ ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಎಲ್ಲ ಅಸೋಸಿಯೇಷನ್ ಅಧ್ಯಕ್ಷರುಗಳಿಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಜೊತೆ ಸಹಕಾರ ಕೊಡಿ, ನಾವು ಖಂಡಿತ ನಿಮ್ಮ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಕಾವೇರಿ ನೀರನ್ನು ಈ ಭಾಗಕ್ಕೆ ಹರಿಸುವಂಥ ಕೆಲಸ ಪ್ರಯತ್ನವನ್ನು ಎಲ್ಲ ಭಾಗ ಸಮಾಜದಲ್ಲಿ ಮಾಡ್ತೇವೆ. ನಮ್ಮ thank you.
Madam, ನೀವು ಹಂಗೆ ಒಂದೇ ಮಾತು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮನುಷ್ಯನ ಬದುಕು ಮತ್ತು ಬವಣೆಗೆ ನೀರು ಅಗತ್ಯ ಎಂಬುದನ್ನ ಅರಿತು ವಾರ್ಷಿಕವಾಗಿ ಸಾವಿರಾರು ಕೋಟಿ ಖರ್ಚು ಮಾಡ್ತಿದೆ. ಈ ವರ್ಷ ಬರದ ಛಾಯೆ ಆವರಿಸಿರೋ ಕಾರಣ ಕುಡಿಯುವ ನೀರಿಗಾಗಿ ಸಿದ್ದರಾಮಯ್ಯ ಸರ್ಕಾರ ಎಷ್ಟು ಕೋಟಿ ಖರ್ಚಾದರೂ ಚಿಂತಿಸದೆ ಜಲಮಂಡಳಿ ಮೂಲಕ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದೆ. ನೀರಿನ ಮೂಲ ಮತ್ತು ಜೀವಜಲವನ್ನ ವಿನಾಕಾರಣ ದುರ್ಬಳಕೆ ಮಾಡಬಾರದು. ಹನಿ ಹನಿಯೂ ಮುಖ್ಯ ಎಂದು ರಕ್ಷಿಸಬೇಕು. ನಮ್ಮ ನೀರು ನಮ್ಮ ಜವಾಬ್ದಾರಿ ಎಂಬುದನ್ನ ಅರಿಯಬೇಕಿದೆ. ರಾಜ್ಯ ಸರ್ಕಾರ ಕುಡಿಯುವ ನೀರಿಗೆ ದುಡ್ಡು ನೀಡ್ತಿದ್ರೂ ನೀರಾವರಿ ಕಾಮಗಾರಿಗಳ ಅಭಿವೃದ್ಧಿ ಹಣ ಬಿಡುಗಡೆ ಮಾಡ್ತಿಲ್ಲ ಎಂದು ಜಲಜಾಗೃತಿ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮಕ್ಕೆ ಬಂದಿದ್ದ ಕೃಷ್ಣರಾಜಪುರ ಶಾಸಕ ಭೈರತಿ ಬಸವರಾಜು ಸರ್ಕಾರಕ್ಕೆ ಚಾಟಿ ಬೀಸಿದ್ರು. ಯಾವುದೇ ಸರ್ಕಾರ ನೀರಿಗಾಗಿ ಎಷ್ಟೇ ಕೋಟಿ ಕೋಟಿ ಖರ್ಚು ಮಾಡಿದ್ರೂ ಜನ ನೀರನ್ನ ಸಂರಕ್ಷಿಸಬೇಕು. ನೀರಿನ ಮಿತ ಬಳಕೆಯಾಗಬೇಕು. ನೀರಿನ ಉಳಿವಿಗಾಗಿ ಬೆಂಗಳೂರು ರಾಜ್ಯದ ಜನ ಪಣ ತೊಡಬೇಕು.